ಏನಿಲ್ಲ ನಾವು ರಾಜಕೀಯದಿಂದ ಬಳಿ ದೂರ ಇದ್ದೀವಿ ನಮ್ಗೆ ಏನಿದ್ದು ಜನಸೇವೆ ಮಾಡೋದು ಇದು ಮಾಡೋದು ಅಷ್ಟೇ ರಾಜಕೀಯ ಅಂದರೆ ನಮಗೆ ಆಸಕ್ತಿ ಇಲ್ಲ ನಾವು ಪ್ಯೂರ್ಲಿ ಬಿಸ್ನೆಸ್ ಮ್ಯಾನು ಬಿಸ್ನೆಸ್ ಮ್ಯಾನಿಗೆ ಸಂಬಂಧಪಟ್ಟ ನಮ್ಮ ಸುತ್ತಮುತ್ತ ಇರೋ ಎಲ್ಲರೂ ಒಂದೇ ಥರ ನೋಡ್ಕೊಂಡು ಎಲ್ಲ ಇದ್ದೀವಿ ಆರಾಮ್ ಬಿಸ್ನೆಸ್ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ನಾವು ಅಷ್ಟೇ ನಮ್ಮ ತಮ್ಮಂದರು ಅಷ್ಟೇ ನಮ್ಮ ಮಕ್ಕಳು ಅಷ್ಟೇ ನಾವು ರಾಜಕೀಯದಿಂದ ದೂರ ಇದ್ದೀವಿ ಅಷ್ಟೇನಪ್ಪ ನಮ್ಮದು ಕೇಳ್ಕೊಳೋದು ಇದು ಹುಟ್ಟಿದ ಹುಟ್ಟಿದಬ್ಬ ಏನೇ ಎಲ್ಲ ಬಂದಿದ್ದಾರೆ ಆಚರಿಸ್ ಏನು ಕಾರ್ಯಕ್ರಮ ಈ ವರ್ಷ ಏನೂ ಇಲ್ಲ ಇಲ್ಲಿ ಯಾರು ಬರ್ತಾರೆ ಎಲ್ಲರಿಗೂ ತಿಂಡಿ ಅದು ಇದು ಮಾಡ್ಕೊಂಡಿದ್ದೀರಷ್ಟೇ ಚೆನ್ನಾಗಿರಲಿಯಪ್ಪ ಹಾಂ ಈ ನಾಡಿಗೆ ಮಳೆ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಜನರ ಸೌಕರ್ಯವಾಗಿರಲಿ ಅಂತ ನಾನು ಕೋಪ್ವರಿಕೇನಪ್ಪ ಸಂಶ್ರೇತುತ ಎ ಟಿ ಬಿ ಶ್ರೀನಿವಾಸ ರೆಡ್ಡಿ ಅವರಿಗೆ ಅರವತ್ತೈದನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ದೇವರವರಿಗೆ ಆಯುರ ಆರೋಗ್ಯ ಅಷ್ಟೈಶ್ವರ್ಯವನ್ನು ಕಾ ಕೊಟ್ಟು ಕಾಪಾಡಲಿ ಹಾಗೂ ಹೀಗೆ ಜನಪರ ಕೆಲಸಗಳನ್ನೆಲ್ಲ ಮಾಡಲಿ ಆಗ ಮುಂದಿನ ಅವರು ರಾಜಕೀಯಕ್ಕೆ ಬರಬೇಕನ್ನೋದು ನಮ್ಮ ಆಸೆ ಅವರಿಗೆ ಶುಭವಾಗಲಿ ಇವತ್ತು ಕಾರ್ಯಕ್ರಮ ಅದೇ ಏನಿಲ್ಲ ಜನಗಳಿಗೆಲ್ಲ ಟಿಫನ್ ಎಲ್ಲ ಅರೇಂಜ್ ಮಾಡಿದ್ವಿ ಟಿಫನ್ ಹೈಕೋರ್ಟ್ ಅಡ್ವೊಕೇಟು ಮಾ ಮಾ್ರದರೋ ಸಿಕ್ಸ್ಟಿ ಫಿಫ್ತ್ ಬರ್ತ್ಡೇ ಫಸ್ಟ್ ಸ್ಟಾರ್ಟಿಂಗ್ ಅಯ್ತು ಕಂಕ್ರಾಜ್ಯು ಚಿಸ್ಕೊಂಡು ಒಳು ವಾಳ ಫ್ಯಾಮಿಲಿ ಅಂತ ಬಾವುಂಟು ಮೇಮೂ ಬಾವುಂಟಾಂ ಮಾ ಜನಾ ಬಾವುಂಟಾ ಮನಟ್ಟುಂಡೇ ಮನು ಕೂಡ ಬಾವುಂಟಾವು ಆ ದೇವು ಆಶೀರ್ವಾದ ಮಾ ಕವಿಲಿಕ್ಕೆ ಈಗ ಮುಂದೆ ನಮಸ್ಕಾರ